ಇನ್ನು ಎಲ್ಲ ಸ್ಪರ್ಧಿಗಳು ಈಗ ಹೊರಗೆ ಬಿದ್ದಿದ್ದಾರೆ ಅಂತ ಹೇಳ್ಬೋದು. ಹೌದು, ಕಣ್ಣೀರಲ್ಲಿ ಈಗ ಬಿಗ್ ಬಾಸ್ ಕೂಡ ಇದೆ ಅಂತ ಹೇಳ್ಬೋದು. ಹೌದು, ಈಗ ಬಿಗ್ ಬಾಸಲ್ಲಿ ದೊಡ್ಡ ಮಟ್ಟಿಗೆ ಆಘಾತಕಾರಿ ಸುದ್ದಿ ಹೊರಬಿದ್ದಿದೆ. ಹೌದು, ಬಿಗ್ ಬಾಸ್ ಎಲ್ಲ ಸ್ಪರ್ಧಿಗಳು ಈಗ ಹೊರಬಿದ್ದಿದ್ದಾರೆ. ಇಬ್ಬರು ಸಹ ಈಗ ದೊಡ್ಡ ಬೇರೆ ಒಂದು ಆ, ಇದಕ್ಕೆ ಹೋಗಿದ್ದಾರೆ. ಒಂದು ಹತ್ತಿರದ ಒಂದು ರೆಸಾರ್ಟ್ಗೆ ಈಗ ಶಿಫ್ಟ್ ಮಾಡಲಾಗಿದೆ ಎಲ್ಲ ಸ್ಪರ್ಧಿಗಳನ್ನ ಅಂತ ಹೇಳಲಾಗ್ತದೆ. ಹೌದು, ಈಗ ಅಲ್ಲೇ ಇರುವಂಥ ಒಂದು ದೊಡ್ಡ ಸಮಸ್ಯೆ ಎದುರಾಗಿರುವಂಥದ್ದು ಏನಪ್ಪ ಅಂತಂದರೆ, ಆ ದೊಡ್ಡ ಮಟ್ಟಿಗೆ ಆ ರೆಸಾರ್ಟ್ ಈಗ ರೆಸಾರ್ಟಲ್ಲಿ ಒಂದು ಪರಿಸರ ಅದು ಸಂಬಂಧಪಟ್ಟಂಥ ಒಂದು ಅನುಮತಿ ಪಡೆದುಕೊಂಡಿಲ್ಲ ಅಂತ ಹೇಳಲಾಗ್ತದೆ. ಇದೇ ಕಾರಣಕ್ಕಾಗಿ ಸದ್ಯ ಈ ಸಮಸ್ಯೆ ಉಂಟಾಗಿದೆ ಅಂತ ಸಹ ಹೇಳಲಾಗ್ತದೆ. ಅದಕ್ಕಾಗಿಯೇ ಎಲ್ಲರನ್ನೂ ಮನೆಯಿಂದ ಹೊರ ಹಾಕಿದ್ದಾರೆ ಅಂತ ಸಹ ಈಗ ಸದ್ಯಕ್ಕೆ ಬರ್ತಿರೋವಂಥದ್ದು ಮಾಹಿತಿ. ಹೌದು, ಸದ್ಯಕ್ಕೆ ಈಗ ಬಿಗ್ ಬಾಸ್ ಹೌಸಿಂದ ಎಲ್ಲ ಸ್ಪರ್ಧಿಗಳನ್ನು ಈಗ ಮನೆಯಿಂದ ಹೊರಗೆ ಹಾಕಿ ಆ, ಇದಕ್ಕೆ ಶಿಫ್ಟ್ ಮಾಡಲಾಗಿದೆ. ಪಕ್ಕದಲ್ಲೇ ಇರುವಂಥ ಈಗಲ್ಟನ್ ರೆಸಾರ್ಟಿಗೆ ಎಲ್ಲರೂ ಕೂಡ ಈಗ ಶಿಫ್ಟ್ ಆಗಿದ್ದಾರೆ. ಈಗ ನಾಳೆ ಬಿಗ್ ಬಾಸ್ ಶುರು ಆಗುತ್ತಾ ಎಂಬುದು ಈಗ ಕಾದು ನೋಡಬೇಕಾಗಿದೆ. ಯಾಕೆಂದರೆ ನಾಳೆ ಈಗ ನಾಳೆ ಎಪಿಸೋಡ್ ಕೂಡ ಬರ್ತಿಲ್ಲ, ನಾಳೆ ಎಪಿಸೋಡ್ ಸ್ಟಾಪ್ ಆಗಿರುತ್ತೆ. ಈಗ ಕೋರ್ಟಿಂದ ಅನುಮತಿ ತಂದು ಅಥವಾ ಸ್ಟೇ ತೆಗೆದುಕೊಂಡು ಬಂದರೆ ಮಾತ್ರ ಈ ಬಿಗ್ ಬಾಸ್ ಶುರು ಆಗೋಕ್ಕೆ ಸಾಧ್ಯತೆ ಅಂತ ಹೇಳ್ಬೋದು. ಇಲ್ಲಾಂದರೆ ಭಾಳ ಕಷ್ಟ ಅಂತ ಹೇಳಲಾಗ್ತದೆ. ಆಗ ನೀವೇನಂತಾರೆ ದಯವಿಟ್ಟು ಕಮೆಂಟ್ ಮಾಡಿ.